ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Snehanurag. ಇವತ್ತು ನಾನು ಅರ್ಶಿಣದ ಗೌರಿ ಮುಖ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಅರ್ಶಿಣದ ಗೌರಿ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೆಳ್ಳಿ ಗೌರಿ ಮುಖಾನ ತಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ನೀರು, ಅದಕ್ಕೆ ಒಂದು ಚಮಚದಷ್ಟು ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಅರಿಶಿಣ ಪುಡಿ, ಮೈದಾ ಹಿಟ್ಟು, ಹಾಗೆ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆನ ನಾವು ಈ ಬೆಳ್ಳಿ ಗೌರಿ ಮುಖದ ಹಿಂದೆ ಹಿಂಭಾಗಕ್ಕೆ ಚೆನ್ನಾಗಿ ಹಚ್ಕೋಬೇಕು. ಎಣ್ಣೆನ ಸ್ವಲ್ಪ ಧಾರಾಳವಾಗೇ ಹಾಕೋಬೇಕು, ಯಾಕಂದರೆ ನಮಗೆ ಅದರ ಅಚ್ಚು ತುಂಬಾ ಚೆನ್ನಾಗಿ ಬರಬೇಕು ಅಂತಂದರೆ ಎಣ್ಣೆ ಜಾಸ್ತಿನೇ ಇರಬೇಕು. ಹಾಗೆ ಮುಖವಾಡ ಪ್ಲೇನ್ ಆಗಿರಬೇಕು ಅಂತಂದರೆ ಓಲೆ ಅಥವಾ ಯಾವುದೇ ಆಭರಣಗಳನ್ನು ಹಾಕಿರಬಾರ್ದು. ಈಗ ಮಿಶ್ರಣವನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಅರಿಶಿಣನ ತಗೋತಾ ಇದ್ದೀನಿ. ನಂತರ ನಾವು ಅರಿಶಿನ ಎಷ್ಟು ತಗೋತೀವೋ ಅದರ ಅರ್ಧದಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕು. ಉದಾಹರಣೆಗೆ ನಾವು ನೂರು ಗ್ರಾಮ್ ಅರಿಶಿನ ತಗೋತಾ ಇದ್ದೀವಿ ಅಂತಂದರೆ ಐವತ್ತು ಗ್ರಾಮಷ್ಟು ಮೈದಾನ ಸೇರಿಸ್ಕೋಬೇಕು. ನಂತರ ಈ ಮಿಶ್ರಣವನ್ನು ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಇದಕ್ಕೆ ನಾವು ನೀರನ್ನು ಒಂದೇ ಸತಿಗೆ ಹಾಕೋಕ್ಕೆ ಹೋಗಬಾರ್ದು. ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ಕೋತಾ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋತೀವೋ ಅದೇ ರೀತಿ ನಾವು ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಕಲಿಸ್ಕೊಂಡು ನೋಡಿಕೊಂಡು ಈ ಮಿಶ್ರಣವನ್ನು ಸಿದ್ಧ ಮಾಡ್ಕೋಬೇಕು. ನೋಡಿ, ಇವಾಗ ನಾವು ಈ ಮಿಶ್ರಣವನ್ನು ಸೇಮ್ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಒಂಚೂರು ತಗೊಂಡು ಹೀಗೆ ಕಲಿಸ್ಕೋಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಹಿಟ್ಟಲ್ಲಿ ಮುಂದೆ ಬಿರುಕು ಬರೋದಿಲ್ಲ. ಈಗ ನಾನು ಇದನ್ನು ಎರಡು ಭಾಗವಾಗಿ ಮಾಡ್ಕೋತಾ ಇದ್ದೀನಿ. ಒಂದು ಭಾಗದಲ್ಲಿ ನಾವು ಗೌರಿ ಮುಖಾನ ಮಾಡ್ಕೋತೀವಿ, ಹಾಗೆ ಇನ್ನೊಂದು ಭಾಗದಲ್ಲಿ ಅದರ ಪೀಠ ಅಥವಾ ಗೌರಿದು ಬಾಡಿ ಥರ ಮಾಡ್ಕೋತೀವಿ. ಅಂದರೆ ಗೌರಿ ಮುಖಾನ ಕೂರಿಸೋದಕ್ಕೆ ಒಂದು ಸಪೋರ್ಟ್ ಇರಬೇಕಲ್ವಾ, ಸೊ ಅದಕ್ಕೆ ಇನ್ನೊಂದು ಭಾಗನ ಮಾಡ್ಕೋತಾ ಇದ್ದೀವಿ.
ಇದರಲ್ಲಿ ಒಂದು ಭಾಗನ ತಗೊಂಡು ಅದನ್ನು ಚೆನ್ನಾಗಿ ರೌಂಡ್ ಆಕಾರಕ್ಕೆ ಮಾಡ್ಕೋಬೇಕು. ಅದರಲ್ಲಿ ಒಂದು ಭಾಗವನ್ನು ಮಾತ್ರ ಚೂಪಾಗಿ ಇಟ್ಕೋಬೇಕು. ಯಾಕೆಂದರೆ ಗೌರಿ ಮುಖದಲ್ಲಿ ಅದರ ಮೂಗು, ಬಾಯಿ, ಕಣ್ಣು ಎಲ್ಲ ನಮಗೆ ಅದರ ಅಚ್ಚು ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ಒಂದು ಭಾಗದಲ್ಲಿ ಅದನ್ನು ಚೂಪಾಗಿ ಮಾಡಿಕೊಂಡು ಅದನ್ನು ನಾವು ಗೌರಿ ಮುಖವಾಡದ ಹಿಂದೆ ಇಟ್ಟು ಪ್ರೆಸ್ ಮಾಡೋದ್ರಿಂದ ಅದರ ಅಚ್ಚು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಈ ಮಿಶ್ರಣವನ್ನು ಬೆಳ್ಳಿ ಮುಖದ ಹಿಂದೆ ಇಟ್ಟು ಈ ರೀತಿ ಚೆನ್ನಾಗಿ ಎಲ್ಲ ಕಡೆಯಿಂದನೂ ಪ್ರೆಸ್ ಮಾಡ್ಕೋತಾ ಬರಬೇಕು. ಯಾಕೆಂದರೆ ನಮಗೆ ಅಚ್ಚು ಚೆನ್ನಾಗಿ ಬರಬೇಕಲ್ವ, ಅದರಿಂದ ಎಲ್ಲ ಕಡೆಯಿಂದನೂ ನೀಟಾಗಿ ಪ್ರೆಸ್ ಮಾಡ್ಕೋತಾ ಬನ್ನಿ. ನಂತರ ಹೀಗೆ ಸೈಡಿಂದ ಇದನ್ನು ಬಿಡಿಸ್ಕೋತಾ ಬನ್ನಿ ಬೆಳ್ಳಿ ಮುಖದಿಂದ. ಆವಾಗ ನಮಗೆ ಈಸಿಯಾಗಿ ಅದು ಅಚ್ಚು ಬಂದುಬಿಡತ್ತೆ. ಯಾಕೆಂದರೆ ನಾವು ಎಣ್ಣೆನ ಚೆನ್ನಾಗಿ ಹಚ್ಕೊಂಡಿರ್ತೀವಲ್ವ, ಅದರಿಂದ ಅದು ಮುಖ ತುಂಬಾ ಸುಲಭವಾಗಿ ಬಿಟ್ಕೊಂಬಂದ್ಬಿಡತ್ತೆ. ನೋಡಿ, ಇವಾಗ ಗೌರಿಯ ಮುಖಭಾಗ ರೆಡಿ ಆಯಿತು. ಇವಾಗ ನಾವು ಮುಖವನ್ನು ಕೂರ್ಸೋಕ್ಕೆ ಪೀಠನ ಹೇಗೆ ಮಾಡೋದು ಅಂತ ನೋಡೋಣ. ಅರ್ಶಿಣದ ಹಿಟ್ಟನ್ನು ಎರಡು ಭಾಗ ಮಾಡ್ಕೊಂಡಿರ್ತೀವಲ್ವ, ಅದರಲ್ಲಿ ಇನ್ನೊಂದು ಭಾಗನ ತಗೊಂಡು ಹೀಗೆ ಒಂಚೂರು ನೀರನ್ನು ಹಾಕ್ಕೊಳ್ಳಿ. ಇದರಿಂದ ನಮಗೆ ಅದು ಬಿರುಕು ಬರೋದಿಲ್ಲ ಅಂತ ಅಷ್ಟೇ. ಹೀಗೆ ಇನ್ನೊಂದು ಭಾಗನ ತಗೊಂಡು ಅದನ್ನು ರೋಲ್ ಮಾಡ್ಕೊಳ್ಳಿ ಕೈಯಲ್ಲೇ, ಒಂದು ದಿಂಬಿನ ಆಕಾರಕ್ಕೆ, ಉದ್ದವಾದ ದಿಂಬಿನ ಆಕಾರಕ್ಕೆ. ಇದರಿಂದ ಒಂದು ಪೀಠ ರೆಡಿ ಆಗತ್ತೆ. ಈಗ ನಾವು ಗೌರಿ ಮುಖನ ಪೀಠಕ್ಕೆ ಫಿಕ್ಸ್ ಮಾಡಬೇಕಲ್ವಾ, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಟೂತ್ಪಿಕ್ಸ್ ಅಥವಾ ಇಯರ್ ಬಡ್ಸ್ ಬರುತ್ತಲ್ಲ, ಇಯರ್ ಬಡ್ಸನ್ನು ಅರ್ಧಕ್ಕೆ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಇಯರ್ ಬಡ್ಸನ್ನೇ ತಗೋತಾ ಇದ್ದೀನಿ. ಇಯರ್ ಬಡ್ಸನ್ನು ಎರಡು ಭಾಗವಾಗಿ ಕಟ್ ಮಾಡಿಕೊಂಡು ನೋಡಿ, ಗೌರಿ ಮುಖದ ಕೆಳಭಾಗಕ್ಕೆ ಅದರ ದಪ್ಪವಾದ ಪಾರ್ಟ್ ಇರುತ್ತಲ್ವ, ಅಂದರೆ ಹತ್ತಿ ಭಾಗ ಇರುತ್ತಲ್ಲ ಇಯರ್ ಬಡ್ಸಿಂದು, ಅದನ್ನು ಜಾಯಿನ್ ಮಾಡ್ಕೋಬೇಕು.
ಇದನ್ನು ಇವಾಗ ಪೀಠದ ಮೇಲೆ ಇಟ್ಟು ಮುಖನ ಮತ್ತು ಪೀಠನ ಫಿಕ್ಸ್ ಮಾಡ್ಕೋಬೇಕು. ಇಯರ್ಬಡ್ಸು ಮೇಲೆ ಒಂದು ಸ್ವಲ್ಪ ಡೀಪಾಗಿ ಫಿಕ್ಸ್ ಮಾಡ್ಕೊಂಡಿರಿ ಮುಖಕ್ಕೆ, ಅದು ಬಿಚ್ಕೊಬಾರ್ದು ಅಂತ ಅಷ್ಟೆ. ಹೀಗೆ ಫಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇವಿ ಮುಖ ಸಿದ್ಧವಾಗತ್ತೆ. ಶ್ರಾವಣ ಮಾಸ ಪ್ರಾರಂಭ ಆಯಿತು, ಹಾಗೆ ಹಬ್ಬಗಳು ಸಾಲು ಸಾಲಾಗಿ ಬರ್ತಾನೇ ಇರುತ್ತೆ. ಹಾಗೆ ಮಂಗಳಗೌರಿ ಕೂಡ ಶುರುವಾಯಿತು. ಮಂಗಳಗೌರಿ ಹಬ್ಬಕ್ಕೆ ಈ ಅರ್ಶಿಣದ ಗೌರಿ ಅಂತೂ ತುಂಬಾ ಶ್ರೇಷ್ಠ. ಅದಕ್ಕೆ ನಾವು ಈ ರೀತಿಯಾಗಿ ಅರ್ಶಿಣದ ಗೌರಿನ ಸಿದ್ಧ ಮಾಡ್ಕೋಬೋದು. ಅರ್ಶಿಣದ ಗೌರಿಗೆ ಸ್ವಲ್ಪ ಅಲಂಕಾರ ಮಾಡೋದಕ್ಕಾಗಿ ನಾನು ಕಣ್ಣನ್ನೆಲ್ಲ ಹೈಲೈಟ್ ಮಾಡ್ಕೋತಾ ಇದ್ದೀನಿ. ಹೈಲೈಟ್ ಮಾಡೋದಕ್ಕೆ ಇಲ್ಲಿ ನಾನು ಐಲೈನರ್ನ ಬ ಬಳಸ್ಕೋತಾ ಇದ್ದೀನಿ. ನಂತರ ಅರ್ಶಿಣದ ಗೌರಿನ ಇನ್ನೂ ಸುಂದರಗೊಳಿಸೋದಕ್ಕೆ ಒಂದು ಹಣೆಬಟ್ಟು ಅಥವಾ ಕುಂಕುಮನ ಕೂಡ ನೀವು ಇಡಬಹುದು. ನೋಡಿದ್ರಲ್ಲ ಅರ್ಶಿಣದ ಗೌರಿನ ನಾವು ಎಷ್ಟು ಸುಲಭವಾಗಿ ಮನೇಲೇ ಮಾಡ್ಕೋಬೋದು ಅಂತ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.